ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಒಂದು ಯೂಟ್ಯೂಬ್ ಸೆಷನಲ್ಲಿ ನಾವು ಮುಂಬರುವಂಥ G P S T R ಎರಡು ಸಾವಿರದ ಇಪ್ಪತ್ತೈದರ ಒಂದು ಪರೀಕ್ಷೆಗೆ ಸಂಬಂಧಿಸಿದಂತೆ ಪತ್ರಿಕೆ ಮೂರು ಕನ್ನಡ ಭಾಷಾ ಸಾಮರ್ಥ್ಯ ಇದರ ಒಂದು ಹಿಂದಿನ ಪ್ರಶ್ನೆ ಪತ್ರಿಕೆ ಒಂದು ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದೀವಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಯಾಕಂದ್ರೆ ಇಲ್ಲಿ ವಿವರಣಾತ್ಮಕವಾದಂಥ ವಿವರ ಪ್ರಶ್ನೆಗಳನ್ನ ಯಾವ ರೀತಿ ಬರಿಬೇಕು ಅನ್ನುವಂಥದ್ರ ಬಗ್ಗೆ ಸಂಪೂರ್ಣವಂತ ವಿವರಣೆಯನ್ನು ಕೊಡ್ತೀವಿ. ಅದಕ್ಕಿಂತ ಮೊದಲು ಈ ಒಂದು ಟಿ ಇ ಟಿ ಆಗಿರ್ಬೋದು, G P S T R, H S T R ಪರೀಕ್ಷೆಗೆ ಉಪಯುಕ್ತವಾದಂಥ N C R T N C R T ಸಮಾಜ ವಿಜ್ಞಾನ ಕನ್ನಡ ಭಾಷಾಂತರ ಮಾಡಿರುವಂಥ ಒಂದು ಪಿ ಡಿ ಎಫ್ಗಳು ಲಭ್ಯ ಇದ್ದು ಇದರ ಒಂದು ಸದುಪಯೋಗವನ್ನು ಪಡಿಸ್ಕೋಬೇಕು. ಸಮಾಜ ವಿಜ್ಞಾನ ಒಟ್ಟು ಹದಿನಾರು ಪಿ ಡಿ ಎಫ್ ಇರುವಂಥದ್ದು, sixteen P D F. Science ಬಂದ್ಬಿಟ್ಟು twenty three P D F, maths ಹದಿಮೂರು ಪಿ ಡಿ ಎಫ್ ಇರುವಂಥದ್ದು. ಪ್ರತಿಯೊಂದಕ್ಕೂ ಇನ್ನೂರು ರೂಪಾಯಿ ಇರುತ್ತೆ. ನೀವು ಇಂಟ್ರೆಸ್ಟ್ ಇರುವಂಥವ್ರು ಪರ್ಚೇಸ್ ಮಾಡ್ಬೋದು. ಅದೇ ರೀತಿ vidyasharade ವತಿಯಿಂದ ಒಂದು ಹೊಸ ಬ್ಯಾಚ್ ಕೋರ್ಸ್, ಒಂದು ಫೀಸ್ ಬಂದ್ಬಿಟ್ಟು ಹದಿನೈದು ನೂರು ರೂಪಾಯಿ ಇರುತ್ತೆ. ಪ್ರತಿದಿನ ಲೈವ್ ತರಗತಿಗಳಿರುತ್ತೆ, ಅಧ್ಯಾಯವಾರ ಆನ್ಲೈನ್ ಟೆಸ್ಟ್ ಇರುತ್ತೆ, ಮೆಂಟರ್ಶಿಪ್ ಇರುತ್ತೆ, previous year question paper solve ಮಾಡ್ತೀವಿ ಮತ್ತು ಮಾಡೆಲ್ ಟೆಸ್ಟ್ಗಳನ್ನು ಸಹಿತ ಕೊಡ್ತೀವಿ. ಈ ಒಂದು ಬ್ಯಾಚ್ ಕೋರ್ಸ್ ನಿಮಗೆ ಬೇಕಿದ್ರೆ ಒಂದು nine three eight zero eight five double zero seven six ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಪ್ರತಿದಿನ ನೋಡ್ರಿ ಯಾವ ರೀತಿ ಇದು ಒಂದು ಕಲಿಕಾ ಕಲಿಕೆಯ ಒಂದು ಸಿದ್ಧಾಂತಗಳು, ಪ್ರಮುಖ ಸಿದ್ಧಾಂತಗಳ ಒಂದು ಕ್ಲಾಸು, ಅದೇ ರೀತಿ ಲರ್ನಿಂಗ್ ಡಿಸಬಿಲಿಟೀಸ್ ಕಲಿಕಾ ತೊಂದರೆಗಳದು, ಆಮೇಲೆ ಕೋಲರ್ ಅವರ ಒಂದು ಒಳನೋಟ ಕಲಿಕಾ ಸಿದ್ಧಾಂತ, ಈ ರೀತಿ ಒಂದು ಎಲ್ಲ ಚಾಪ್ಟರ್ ವೈಸ್ ಇರುತ್ತೆ. ಸಮಾಜ ವಿಜ್ಞಾನ ಇರ್ಬೋದು, ಕನ್ನಡ, ಇಂಗ್ಲೀಷು, ಸೈಕಾಲಜಿ ಎಲ್ಲ ಕ್ಲಾಸಸ್ ಇರುತ್ತೆ. ನಿಮ್ಗೆ ಮೂರು ಎಕ್ಸಾಮ್ ಹೆಲ್ಪ್ ಆಗತ್ತೆ. ಇಂಟ್ರೆಸ್ಟ್ ಇರುವಂಥವ್ರು ಜಾಯಿನ್ ಆಗ್ಬೋದು. ಇನ್ನು ಕನ್ನಡ ಭಾಷಾ ಸಾಮರ್ಥ್ಯಕ್ಕೆ ಬಂದ್ರೆ ಒಂದು ನೂರು ಅಂಕಗಳ ಒಂದು ವಿವರಣಾತ್ಮಕವಾದಂಥ ಒಂದು ಪತ್ರಿಕೆಯನ್ನ ಏನ್ ಮಾಡತ್ತೆ ಅಂದ್ರೆ ನಾವು ಬರಿಬೇಕಾಗುತ್ತೆ. ನೂರು ಅಂಕಗಳ ಒಂದು ಪತ್ರಿಕೆ. ಇದರಲ್ಲಿ ಒಟ್ಟು ನಲವತ್ತೈದು ಪ್ರಶ್ನೆಗಳಿರುತ್ತೆ. ಒಂದರಿಂದ ಮೂವತ್ತೈದು ಇವು ಒಂದು ಪದ ಅಥವಾ ವಾಕ್ಯಗಳಲ್ಲಿ ಬರೆಯುವಂತ ಪ್ರಶ್ನೆ ಇರ್ತವೆ. ಆಮೇಲೆ ಮೂವತ್ತಾರರಿಂದ ನಲವತ್ತಾರರವರೆಗಿನ ಒಂದು ಪ್ರಶ್ನೆಗಳು ಒಂದು ಗಾದೆ ಮಾತು, ಪ್ರಬಂಧ, ಪತ್ರಲೇಖನ, ಚಿತ್ರವನ್ನ ನೋಡಿ ಬರೆಯುವಂಥದ್ದು, ಒಂದು ಪದ್ಯದ ಒಂದು ಸಾರಾಂಶ ಬರೆಯುವಂಥದ್ದು, ಹೇಳಿಕೆಯನ್ನ ವಿಸ್ತರಿಸಿ ಬರೆಯುವಂಥದ್ದು, ಈ ರೀತಿ ಹತ್ತು ಪ್ರಶ್ನೆಗಳಿದ್ರೆ ಮೂವತ್ತೈದು ಪ್ರಶ್ನೆಗಳು ಒಂದು ವಾಕ್ಯಗಳಲ್ಲಿ ಬರೆಯುವಂತ ಇರ್ತವೆ. ಸಮಯ ಬಂದ್ಬಿಟ್ಟು ಎರಡು ಗಂಟೆ ಇರತ್ತೆ. ಇದಕ್ಕೆ ನಾವು ಮುಂಚೆ ಕ್ವಶನ್ ಪೇಪರ್ ಮತ್ತು ಆನ್ಸರ್ ಶೀಟ್ ಕೊಟ್ಟ ನಂತರ ಮೂವತ್ತಾರರಿಂದ ನಲವತ್ತಾರು ಪ್ರಶ್ನೆಗಳನ್ನ ಬಿಡಿಸಿದ ನಂತರ ಒಂದರಿಂದ ಮೂವತ್ತೈದರವರೆಗಿನ ಪ್ರಶ್ನೆಗಳನ್ನ ಬಿಡಿಸ್ಬೇಕು. ಯಾಕಂದ್ರೆ ಇಲ್ಲಿ ಲಾಂಗ್ ಆನ್ಸರ್ಸ್ ಇರ್ತವೆ, ನಿಮ್ಮ ಅಕ್ಷರಗಳು ದುಂಡಾಗಬೇಕು, ಚೆನ್ನಾಗಾದ್ರೆ ಅಂಕಗಳು ಜಾಸ್ತಿ ಬರುತ್ತೆ. ಅದಕ್ಕಾಗಿ ಮೂವತ್ತಾರರಿಂದ ನಲವತ್ತಾರರವರೆಗಿನ ಪ್ರಶ್ನೆ ಬಿಡಿಸಿ ಆಮೇಲೆ ಒಂದರಿಂದ ಮೂವತ್ತೈದು ಇಲ್ಲಿ ನೀವು ಒನ್ ವರ್ಡ್ ಅಥವಾ ಒಂದು ವಾಕ್ಯ ಬರೆದಿರುತ್ತೆ. ಇಲ್ಲಿ ಯಾವುದೇ ರೀತಿಯ ಒಂದು ತಪ್ಪುಗಳು ಆಗಲ್ಲ.
ಮತ್ತು ಅಕ್ಷರಗಳು ದುಂಡ ಆಗದೆ ಎದುರು ಸಹಿತ ಮಾರ್ಕ್ಸ್ಗಳನ್ನ ಕೊಡ್ತಾರೆ, ಆದ್ರೆ ಇಲ್ಲಿ ಕೊಡಲ್ಲ. ಅದಕ್ಕೆ ನೀವು ಯಾರೆಲ್ಲ ನೈಂಟಿ ಫೈವ್ ಪ್ಲಸ್ ಮಾರ್ಕ್ಸ್ಗಳನ್ನ ತಗೋಬೇಕು ಕನ್ನಡದಲ್ಲಿ ಅನ್ನುವಂಥವ್ರು ಈ ರೀತಿ ನೀವು ಫಾಲೋ ಮಾಡಬೇಕು. ನೋಡಿ ಯಾವ ರೀತಿ ಪ್ರಶ್ನೆ ಇದು ನೋಡಿ, ಸಮಾನಾರ್ಥಕ ಪದಗಳು. ಸಮಾನಾರ್ಥಕ ಪದಗಳು ಐದು ಮಾರ್ಕ್ಸಿಗೆ ಇರ್ತಾರೆ, ಫೈವ್ ಮಾರ್ಕ್ಸ್ ಇರುತ್ತೆ. ಸಮಾನಾರ್ಥಕ ಪದಗಳಿಗೆ ಸಂಬಂಧಪಟ್ಟಂತೆ ಐದು ಅಂಕಗಳಿರುತ್ತೆ. ಐದು ಅಂಕಗಳಿಗೆ ಸರಿಯಾದಂತ ಉತ್ತರವನ್ನು ಬರೀಬೇಕು. ಇದಕ್ಕೆ ಆರರಿಂದ ಒಂದು ಹನ್ನೆರಡನೇ ತರಗತಿಯವರೆಗಿನ ಒಂದು ಕನ್ನಡ ಪ್ರಥಮ ಭಾಷೆ ಮತ್ತು ದ್ವಿತೀಯ ಭಾಷೆ ಪಠ್ಯಪುಸ್ತಕಗಳನ್ನ ಅಧ್ಯಯನ ಮಾಡ್ಬೇಕು. ಅಲ್ಲಿ ಮುಂದೆ ಕೇಳ್ತಾರೆ ನೋಡಿ, ಸಾಮ್ರಾಟ, ಕೂಸು, ಪಿತ್ರ, ಆಮೇಲೆ ವನ, ಈ ರೀತಿ ಐದು ಪ್ರಶ್ನೆಗಳಿಗೆ ಉತ್ತರಗಳು. ಸಾಮ್ರಾಟ ಅಂದ್ರೆ ಅರಸ, ದೊರೆ, ಪ್ರಭು, ಒಂದ್ ಎರಡು ಆದ್ರೂ ಬರಿಬೇಕು. ಇಲ್ಲಿ ನಾವು ಜಾಸ್ತಿ ಬರ್ದಿದೀವಿ, ನಿಮಗೆ ಎಕ್ಸಾಮ್ ಅಲ್ಲಿ ಎರಡು ಆದ್ರೂ ಬರಿಬೇಕು. ಸಾಮ್ರಾಟ ಅಂದ್ರೆ ಅರಸ, ದೊರೆ, ಪ್ರಭು. ಕೂಸು ಅಂದ್ರೆ ಶಿಶು, ಕಂದ, ಮಗು, ಹಸುಳೆ. ಪಿತೃ ಅಂದ್ರ ತಂದೆ, ಅಪ್ಪ, ಜನಕ, ಎಲ್ಲ ಈಜಿನೇ ಇರುತ್ತೆ. ಎಲ್ಲಿಗೆರೆ ಒಂದು ಟಫ್ ಇರುತ್ತೆ, ಅವುಗಳನ್ನು ತಗೋಬೇಕು ನೀವು. ಇನ್ನು ವನ ಅಂದ್ರೆ ಕಾಡು, ಅರಣ್ಯ, ಕಾನನ. ವೃಕ್ಷ ಅಂದ್ರೆ ಮರ, ಸಸ್ಯ. ನೋಡಿ ಈ ರೀತಿ ಈ ಎಲ್ಲಾ ಒಂದು ಸಮಾನಾರ್ಥಕ ಪದಗಳಿಗೆ ಸರಿಯಾದಂತ ಉತ್ತರವನ್ನ ಬರೆದ್ರೆ ಐದಕ್ಕೆ ಐದು ಮಾರ್ಕ್ಸ್ಗಳನ್ನ ಪಡಿಬಹುದು. ಇನ್ ನೆಕ್ಸ್ಟ್ ಬಂದ್ಬಿಟ್ಟು ವಿರುದ್ಧಾರ್ಥಕ ಪದಗಳನ್ನ ಕೇಳ್ತಾರೆ. ವಿರುದ್ಧಾರ್ಥಕ ಅಪೋಸಿಟ್ ವರ್ಡ್ಸ್, ಇವು ಸಹಿತ ಐದು ಅಂಕಗಳಿಗೆ ಇರುವಂತ ಒಂದು ಪ್ರಶ್ನೆ, ಫೈವ್ ಮಾರ್ಕ್ಸ್ ಇರುತ್ತೆ, ಐದಕ್ಕೆ ಐದು ಅಂಕಗಳನ್ನ ಬಡಿಬಹುದು. ಹತ್ತಿರ, ದೂರ, ಕರುಣೆ, ನಿಷ್ಕರುಣೆ, ಏರು, ಇಳಿ, ಸ್ಥಿರ, ಅಸ್ಥಿರ, ಸಿಹಿ, ಕಹಿ. ಇಷ್ಟೇ ಈಸಿ ಇರತ್ತೆ. ಪ್ರಶ್ನೆ ಜೊತೆ ಉತ್ತರವನ್ನು ಸಹಿತ ಕೂಡೇ ಬರಿಬೇಕು. ನಂಬರ್ ಹಾಕ್ಬೇಕು, ನಂಬರ್ ಹಾಕಿ ಎಷ್ಟನೇ ಪ್ರಶ್ನೆ ಅನ್ನುವಂಥ ನಂಬರ್ ಹಾಕಿ ಅದಕ್ಕೆ ಉತ್ತರಗಳನ್ನ ಇಂಟು ಮಾಡಿ ಬರಿಬೇಕು. ಹತ್ತಿರ, ದೂರ, ಕರುಣೆ, ನಿಷ್ಕರುಣೆ, ಏರು, ಇಳಿ, ಸ್ಥಿರ, ಅಸ್ಥಿರ, ಸಿಹಿ, ಕಹಿ, ಈ ರೀತಿ ಒಂದು ಉತ್ತರಗಳನ್ನ ಬರಿಬೇಕು. ಇಲ್ಲಿ ಐದಕ್ಕೆ ಐದು ಅಂಕಗಳನ್ನು ಗಳಿಸ್ಬೋದು. ಇನ್ನು ನುಡಿಗಟ್ಟುಗಳು, ನುಡಿಗಟ್ಟುಗಳಿಗೆ ಬಂದ್ಬಿಟ್ಟು ಐದು ನುಡಿಗಟ್ಟುಗಳನ್ನ ಕೇಳ್ತಾರೆ, ಐದು ಮಾರ್ಕ್ಸ್ ಇರತ್ತೆ. ನೋಡಿ, ಕಾಲಿಗೆ ಬುದ್ಧಿ ಹೇಳು, ಬೆನ್ನು ತಟ್ಟು, ಅಟ್ಟಕ್ಕೇರಿಸು, ಹೊಂಚು ಹಾಕು, ಕಣ್ಣು ಕೆಂಪಾಗು. ನೋಡಿದಕ್ಲೆ ಗೊತ್ತಾಯ್ತು, ಕಣ್ಣು ಕೆಂಪಾಗು ಅಂದ್ರೆ ಸಿಟ್ಟಾಗು, ಕಾಲಿಗೆ ಬುದ್ಧಿ ಹೇಳು ಅಂದ್ರೆ ಓಡಿ ಹೋಗು, ಬೆನ್ನು ತಟ್ಟು ಅಂದ್ರೆ ಹುರಿದುಂಬಿಸು. ಈ ರೀತಿ ಈಸಿ ಆಗಿರುವಂತ ಪ್ರಶ್ನೆಗಳಿರತ್ತೆ. ಆದ್ರೆ ಒಂದ್ ಸ್ವಲ್ಪ ಥಿಂಕ್ ಮಾಡಿ ಕರೆಕ್ಟ್ ಆನ್ಸರ್ನ ಬರೀಬೇಕು. ನುಡಿಗಟ್ಟುಗಳಲ್ಲಿ ಯಾವುದೇ ರೀತಿ ನಾವು ತಪ್ಪನ್ನ ಬರೆದ್ರೆ ಅದು ತಪ್ಪೇ ಆಗತ್ತೆ ಆನ್ಸರ್. ಯಾಕಂದ್ರೆ ಕೀ ಆನ್ಸರ್ ಚೆಕ್ ಮಾಡೋರ್ಗೆ, ಪೇಪರ್ ಚೆಕ್ ಮಾಡೋರ್ಗೆ, ವ್ಯಾಲ್ಯೂಯೇಷನ್ ಮಾಡೋರ್ಗೆ ಕೀ ಆನ್ಸರ್ಗಳನ್ನ ಕೊಟ್ಟಿರ್ತಾರೆ. ನೋಡಿ, ಕಾಲಿಗೆ ಬುದ್ಧಿ ಹೇಳು ಅಂತಂದ್ರೆ ಅಂದ್ರೆ ಓಡಿ ಹೋಗು, ಬೆನ್ನು ತಟ್ಟು ಅಂತಂದ್ರೆ ಪ್ರೋತ್ಸಾಹಿಸು, ಅಟ್ಟಕ್ಕೇರಿಸು ಅಂದ್ರೆ ಹೊಗಳಿ ಹೊಗಳಿ ಉಬ್ಬಿಸು, ಹೊಂಚು ಹಾಕು ಅಂದ್ರೆ ಸಮಯ ಸಾಧಿಸು, ಆಮೇಲೆ ಕಣ್ಣು ಕೆಂಪಾಗು ಅಂತಂದ್ರೆ ಬಹಳ ಸಿಟ್ಟಾಗು.
ಈ ರೀತಿ ಐದು ನುಡಿಗಟ್ಟುಗಳು, ಐದು ವಿರುದ್ಧಾರ್ಥಕ ಪದಗಳು, ಐದು ಸಮಾನಾರ್ಥಕ ಪದಗಳು. ಇಲ್ಲಿ ಯಾವುದೇ ರೀತಿ ಅಂಕಗಳು ಮಿಸ್ ಆಗುವಂತ ಒಂದು ಚಾನ್ಸ್ ಇಲ್ಲ. ಹದಿನೈದು ಅಂಕಗಳಿಗೆ ಹದಿನೈದು ಅಂಕಗಳನ್ನ ನೀವು ಇಲ್ಲಿ ಗಳಿಸ್ಬೋದು. ಇನ್ ನೆಕ್ಸ್ಟ್ ಬರುವಂತದ್ದು ನುಡಿಗಟ್ಟುಗಳಾದ ನಂತರ ಗಾದೆ ಮಾತು. ಗಾದೆ ಮಾತುಗಳನ್ನ ವಿಸ್ತರಿಸಿ ಬರ್ಲಿಕ್ಕೆ ಕೇಳುವಂತ ಐದು ಗಾದೆ ಮಾತುಗಳು, ಐದು ಅಂಕಗಳು. ನೋಡಿ, ಈಸಿಯಾಗಿ ಇಪ್ಪತ್ತು ಅಂಕಗಳು, ಒಂದು ಹತ್ತು ನಿಮಿಷದಲ್ಲಿ ಇವುಗಳನ್ನ ಈಸಿಯಾಗಿ ಬರೀಬಹುದು. ಕೊಟ್ಟಿರುವ ಗಾದೆ ಮಾತುಗಳನ್ನ ಪೂರ್ತಿಗೊಳಿಸಿ. ಅರ್ಧ ಕೊಟ್ಟಿರ್ತಾರೆ ಒಂದನೇ ಭಾಗ, ಎರಡನೇ ಭಾಗವನ್ನ ಏನ್ ಮಾಡ್ಬೇಕು ಅಂದ್ರೆ ನಾವಿಲ್ಲಿ ಪೂರ್ತಿ ಮಾಡ್ಬೇಕು. ಬೆಳೆಯುವ ಸಿರಿ ಈಜಿ ಇರುತ್ತೆ ಮೊಳಕೆಯಲ್ಲಿ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಪ್ರಶ್ನೆ ಮತ್ತು ಉತ್ತರ ಎರಡು ಕೂಡ ಬರೀಬೇಕು. ಮನಸ್ಸಿದ್ದರೆ ಮಾರ್ಗ, ಅಲ್ಪವಿದ್ಯೆ ಮಹಾ ಗರ್ವಿ, ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ಈಜಿ ಇರತ್ತೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು, ಮನಸ್ಸಿದ್ರೆ ಮಾರ್ಗ, ಅಲ್ಪವಿದ್ಯೆ ಮಹಾ ಗರ್ವಿ, ಉಪಾಯ ಬಲ್ಲವನಿಗೆ ಅಪಾಯ ಇಲ್ಲ. ಈಜಿ ಇರತ್ತೆ, ನೋಡ್ಕೋಬೇಕು. ಇನ್ನು ಕೊಟ್ಟಿರುವ ಪದಗಳು ಯಾವ ಭಾಷೆಯಿಂದ ಬಂದಿವೆ ಅಂತ ಕೇಳ್ತಾರೆ. ಯಾವ ಭಾಷೆಯಿಂದ ಬಂದ, ವಿಶೇಷವಾಗಿ ಹಿಂದೂಸ್ತಾನಿ, ಪಾರ್ಸಿ, ಪೋರ್ಚುಗೀಸ ಮತ್ತು ಅರೇಬಿಕ್ ಪದಗಳನ್ನ ಕೇಳುವಂತ ಚಾನ್ಸ್ ಇರುತ್ತೆ. ಅವುಗಳನ್ನ ಕೆಲವೊಂದಿಷ್ಟನ್ನ ನಿಮಗೆ ಇಲ್ಲಿ ಹೇಳ್ತೀವಿ, ನಿಮಗೆ ನೋಟ್ ಮಾಡಿ ಇಟ್ಕೊಂಡ್ಬಿಡ್ಬೇಕು ನೀವು. ನೋಡಿ, ಉರ್ಸು ಅನ್ನುವಂಥ ಉರ್ಸು ಅಂತ ಹೇಳ್ತೀವಿ. ಉರ್ಸುಗಳನ್ನ ಆಚರಣೆ ಮಾಡ್ತಾರೆ ಹಿಂದೂ ಮತ್ತು ಮುಸ್ಲಿಮರು ಕೂಡ. ಆ ಉರ್ಸು ಅನ್ನುವಂಥದ್ದು ಯಾವ ಪದ ಭಾಷೆಯಿಂದ ಬಂದಿದೆ, ದಿವಾನ ಅನ್ನುವಂಥದ್ದು ಯಾವ ಭಾಷೆಯಿಂದ ಬಂದಿದೆ. ನೋಡಿ, ಉರ್ಸು ಅನ್ನುವಂಥದ್ದು ಅರಬ್ಬಿ ಭಾಷೆಯಿಂದ ಬಂದಿರುವಂಥದ್ದು. ಇನ್ನು ದಿವಾನ್ ಅನ್ನುವಂಥದ್ದು ಪಾರ್ಸಿ ಅಥವಾ ಪರ್ಷಿಯನ್ ಭಾಷೆಯಿಂದ ಬಂದಿರುವಂತ ಒಂದು ಪದ. ಅದಕ್ಕಾಗಿ ಕೆಲವೊಂದಿಷ್ಟು ಪದಗಳನ್ನ ನೀವು ನೋಟ್ ಮಾಡ್ಕೋಬೇಕು. ಇದನ್ನ ಸ್ಕ್ರೀನ್ ಶಾಟ್ ತಕ್ಕೋರಿ, ಯಾಕಂದ್ರೆ ಹಿಂದೂಸ್ತಾನಿ ಪದಗಳು ನಾಳೆ ಎಕ್ಸಾಮ್ ಅಲ್ಲಿ ಇದನ್ನೇ ಕೇಳಬಹುದು. ಹಿಂದೂಸ್ತಾನಿ ಭಾಷೆಯಿಂದ ಬಂದಂತ ಪದಗಳು ಅರ್ಜಿ, ಕಚೇರಿ, ತಯಾರಿ, ಬದಲು, ಕಾರ್ಖಾನೆ, ಕಾಣೆಶುಕುಂ ಕಾಣೆಶುಮಾರ, ಸರ್ಕಾರ, ರೈತ, ಸಲಾಮು, ಕಾನೂನು, ಜಮೀನು, ಬದಲಾವಣೆ, ಚುನಾವಣೆ, ದರ್ಬಾರು, ಅಸಲಿ, ನಕಲಿ, ಗುಲಾಮ, ಸುಬೇದಾರ, ದಪೇದಾರ, ಹವಾಲ್ದಾರ್. ಇವೆಲ್ಲ ಈಸಿಯಾಗಿ ಗೊತ್ತಾಗ. ಸುಬೇದಾರ್, ದಪೇದಾರ್, ಹವಾಲ್ದಾರ್, ಅಮಲ್ದಾರ್ ಇವೆಲ್ಲ ಹಿಂದೂಸ್ತಾನಿ ಭಾಷೆಯಿಂದ ಬಂದಿರುವಂತ. ಇನ್ನು ಕಾಗದ ಆಗಿರ್ಬೋದು, ಬಂದೂಕ್ ಆಗಿರ್ಬೋದು. ಸ್ಕ್ರೀನ್ ಶಾಟ್ ತಕ್ಕೋರಿದ್ನ. ಆಮೇಲೆ ನೆಕ್ಸ್ಟ್ ನಾವು ನೋಡುವಂತದ್ದು ಪಾರ್ಸಿ ಭಾಷೆಯಿಂದ ಬಂದಂತ ಪದಗಳು ಮತ್ತು ಅರಬ್ಬಿ ಭಾಷೆಯಿಂದ ಬಂದಂತ ಪದಗಳು. ನೋಡಿ, ಪಾರ್ಸಿ ಅಥವಾ ಪರ್ಷಿಯನ್ ಅಂತ ಕರಿತೀವಿ. ಪಾರ್ಸಿ ಬರೆದ್ರು ಕರೆಕ್ಟಾ, ಪರ್ಷಿಯನ್ ಬರೆದ್ರು ಕರೆಕ್ಟ್. ಗುಲಾಮ, ಜಾಮೀನು, ದಲ್ಲಾಳಿ, ಕಾರ್ಕೂನ, ನಮೂನೆ, ಅಬ್ಕಾರಿ, ದವಾಖಾನೆ, ದಿವಾನ, ಮಾಮಲೆದಾರ, ರಶೀದಿ ಇವೆಲ್ಲ, ಸತ್ಕಾರ, ಕಾರ್ಖಾನೆ. ಇನ್ನು ಅರಬ್ಬಿ ಭಾಷೆಯಿಂದ ಬಂದಂತ.
ಅಫೀಮು, ಉದ್ಬತ್ತಿ, ಮೊಕದ್ದಮೆ, ತಾರೀಕು, ಹಾಜರಿ ಇವೆಲ್ಲ ನಾವು ದಿನನಿತ್ಯ ಬಳಸುವಂತವು. ಗಲೀಜು, ಇನಾಮು, ತಕರಾರು, ತರಬೇತಿ, ಮಸೀದಿ, ಹಜಾಮ, ಇಲಾಖೆ, ಬಂದೂಕು ಇವೆಲ್ಲ ನೋಡಿ, ಇವೆಲ್ಲವೂ ಸಹಿತ ಅರಬ್ಬಿ ಭಾಷೆಯಿಂದ ಬಂದಂತ. ಇವು ಹಿಂದೂಸ್ತಾನಿ, ಆಮೇಲೆ ಒಂದು ಪರ್ಷಿಯನ್ನು, ಅರಬ್ಬಿ, ಆಮೇಲೆ ಪೋರ್ಚುಗೀಸ್ ನೋಡಿ. ಪೋರ್ಚುಗೀಸ್ ಜಾಸ್ತಿ ಕೇಳುವಂತ. ಇಲ್ಲಿ ಕೇರ ನಿಮಗ ಅಲ್ಮಾರು ಕೇಳ್ತಾರೆ, ಬಟಾಟೆ, ಮೇಜು, ಇಸ್ತ್ರಿ ಇವೆಲ್ಲ ಕೇಳುವಂತ. ಇನ್ ಬಿಸ್ಕಟ್ಟು, ಪಾದ್ರಿ, ಸಾಬೂನು ಇವನು ಕೇಳ್ತಾರೆ. ಹರಾಜು, ಪಗಾರ, ಚಾವಿ, ಹಲಸಿನಕಾಯಿ, ತಂಬಾಕು, ಚೊಂಬು, ಪೆನ್ನು ಅಲ್ಲ, ಪೆನ್ನು ರಾಂಗ್, ಅದು ಇಂಗ್ಲಿಷ್ ಪದ ಅದು. ಪಪ್ಪಾಯಿ, ಲಿಲಾವ್, ಪಗಾರ್, ಇದು ಹಾಸ್ಪಿಟಲ್, ಇದು ಇಂಗ್ಲಿಷ್ ಪದ. ಇನ್ನು ಗ್ರೀಕ್ ರೋಮನ್ ಭಾಷೆಯಿಂದ ಬಂದಂತ ದಿನಾರು, ದ್ರಮ್ಮು, ಕಾಸು, ಜಾಮಿತಿ, ಸುರಂಗ, ದಮ್ಮಡಿ, ಗದ್ಯಾನ, ಪಣ ಇವೆಲ್ಲ ಒಂದು ಗ್ರೀಕ್ ರೋಮನ್ ಭಾಷೆಯಿಂದ ಬಂದಂತ ಪದಗಳು. ಪೋರ್ಚುಗೀಸ್ ನೋಡ್ಕೋರಿ, ಗ್ರೀಕ್ ನೋಡ್ಕೋರಿ, ಅರಬ್ಬಿ ನೋಡ್ಕೋರಿ, ಪಾರ್ಸಿ ನೋಡ್ಕೋರಿ ಮತ್ತು ಹಿಂದೂಸ್ತಾನಿ ಪದಗಳನ್ನ ನೀವು ನೋಟ್ ಮಾಡೇ ಇಟ್ಕೋಬೇಕು ಎಕ್ಸಾಮ್ ಅಲ್ಲಿ ಕೇಳುವಂತ. ಮತ್ತು ಆರರಿಂದ ಹತ್ತನೇ ತರಗತಿಯವರೆಗಿರುವಂತ ಒಂದು ಅನ್ಯ ಭಾಷಾ ಪದಗಳನ್ನೇ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಇನ್ ನೆಕ್ಸ್ಟ್ ಬಂದ್ಬಿಟ್ಟು ಎರಡು ಅಂಕಗಳಿಗೆ, ಇವೆಲ್ಲ ಎರಡು ಅಂಕಗಳಿಗೆ, ಮುಂಚೆ ಎಲ್ಲ ಐದೈದು ಅಂಕ ಇದ್ದುಲ್ಲ, ಇವೆಲ್ಲ ಎರಡು ಅಂಕಗಳಿಗೆ ಕೇಳ್ತಾರೆ. ಬಿಡಿಸಿ ಬರೆದು ಸಂಧಿ ಹೆಸರಿಸಿ. ಸಂಧಿ ಕೇಳ್ತಾರೆ, ಸಮಾಸ, ವಿಭಕ್ತಿ, ಸರ್ವನಾಮ, ಅವ್ಯಯ, ಜೋಡು ನುಡಿ, ದ್ವಿರುಕ್ತಿ ಇವೆಲ್ಲ ಕೇಳ್ತಾರೆ. ಇನ್ನ ಪದಗಳನ್ನ ಬಿಡಿಸಿ ಸಂಧಿ ಹೆಸರನ್ನ ಬರಿಬೇಕು. ರವೀಂದ್ರ ಆಮೇಲೆ ಮಾತಿಲ್ಲ. ರವೀಂದ್ರ ಯಾವ ಸಂಧಿ, ಮಾತಿಲ್ಲ ಯಾವ ಸಂಧಿ ನೋಡಿ. ರವಿ ಪ್ಲಸ್ ಇಂದ್ರ, ಇದು ರವೀಂದ್ರ, ಸವರ್ಣ ದೀರ್ಘ ಸಂಧಿ. ಸವರ್ಣಗಳು ಪರವಾಗಿ ಸಂಧಿ ಪದದಲ್ಲಿ ದೀರ್ಘ ಸ್ವರವೇ ಬಂದ್ರ ನೋಡಿ, ಈ ಐತಿ, ಇಲ್ಲಿ ಸಹಿತ ಈ ಐತಿ, ಸಂಧಿ ಪದದಲ್ಲಿ ದೊಡ್ಡ ಈ ಬಂದೈತಿ. ಸವರ್ಣಗಳು ಪರವಾಗಿ ಪೂರ್ವಪದ ಮತ್ತು ಉತ್ತರ ಪದಗಳಲ್ಲಿ ಸಂಧಿ ಪದದಲ್ಲಿ ದೀರ್ಘ ಸ್ವರವೇ ಬಂತು ಅಂತಂದ್ರೆ ಅದನ್ನ ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಇನ್ನ ಮಾತು ಇಲ್ಲ ನೋಡಿ, ಹೂ ಐತಿ, ಈ ಐತಿ. ಪೂರ್ವಪದ ಉ ಲೋಪ ಆಗಿ ತದಲ್ಲಿ ಈ ಸೇರ್ಕೊಂಡ ಈ ಆಗತ್ತೆ, ಮಾತಿಲ್ಲ, ಇದು ಲೋಪ ಸಂಧಿ. ಪೂರ್ವಪದದ ಕೊನೆಯ ಅಕ್ಷರ ಲೋಪ ಆಯಿತು ಅಂದ್ರೆ ಅದನ್ನ ನಾವು ಲೋಪ ಸಂಧಿ ಅಂತ ಕರಿತೀವಿ. ಈ ರೀತಿ ನೀವು ಸಂಸ್ಕೃತ ಸಂಧಿಗಳು, ಕನ್ನಡ ಸಂಧಿಗಳು ಎಲ್ಲವುಗಳನ್ನ ನೋಡ್ಕೋಬೇಕು. ಇನ್ನು ಕೊಟ್ಟಿರುವ ಪದಗಳನ್ನ ಸ್ವಂತ ವಾಕ್ಯಗಳಲ್ಲಿ ಉತ್ತರಿಸಿ. ಸ್ವಂತ ವಾಕ್ಯ ಬರಬೇಕು, ಓನ್ ಸೆಂಟೆನ್ಸ್. ಅಭಿಲಾಷೆ, ನಾನು ಪ್ರಾಥಮಿಕ ಶಾಲಾ ಶಿಕ್ಷಕನಾಗುವ ಅಭಿಲಾಷೆಯನ್ನು ಹೊಂದಿದ್ದೇನೆ. ಅಭಿಲಾಷೆ. ಕಸರತ್ತು, ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗೆ ಆಯ್ಕೆ ಆಗಬೇಕಾದ್ರೆ ತುಂಬಾ ಕಸರತ್ತು ಮಾಡಬೇಕು, ಇದು ಕಸರತ್ತು. ಆಮೇಲೆ ಅಭಿಲಾಷೆ, ಈ ಎರಡೂ ಪದಗಳನ್ನ ನಾವು ಸ್ವಂತ ವಾಕ್ಯದಲ್ಲಿ ಬರೀಬೇಕು.
ಇನ್ನು ವಿಗ್ರಹ ವಾಕ್ಯ ಮಾಡಿ ಒಂದು ಸಮಾಸವನ್ನ ಹೆಸರಿಸಿ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಇದನ್ನ ಬಿಡಿಸಿ ಬರೆಯನಲ್ಲ, ವಿಗ್ರಹ ವಾಕ್ಯ ಮಾಡಿ ಹತ್ಕೊಂಡು ಹಾಕಿ. ಸಮಾಸ ಬರಿ ಮುಂಗಾಲು, ಕೆರೆ ಕಟ್ಟೆ, ಬಾವಿಗಳು. ಇಲ್ಲೇ ಈಜಿ ಐತಿ, ನಮಗ್ ಗೊತ್ತಾಕತಿ ನೋಡಪ್ಲೆ. ಮುಂಗಾಲು ಅನ್ನುವಂಥದ್ದು ಇದು ಅಂಶಿ ಸಮಾಸ. ಕಾಲಿನ ಪ್ಲಸ್ ಮುಂದೆ, ಕಾಲಿನ ಪ್ಲಸ್ ಮುಂದೆ, ಇದು ಅಂಶಿ ಸಮಾಸ. ಅಂಶ ಅಂಶಿ ಭಾವದಿಂದ ಕೂಡಿ ಆಗುವಂತ ಸಮಾಸ. ಇನ್ನು ಕೆರೆ ಕಟ್ಟೆ ಬಾವಿಗಳು, ಕೆರೆಯು ಪ್ಲಸ್ ಕಟ್ಟೆಯು ಪ್ಲಸ್ ಬಾವಿ, ಕೆರೆ ಕಟ್ಟೆ ಬಾವಿ, ಇದು ಸಹಿತ ದ್ವಂದ್ವ ಸಮಾಸ. ಕಾಲಿನ ಪ್ಲಸ್ ಮುಂದು ಮುಂಗಾಲು ಅಂಶಿ ಸಮಾಸ. ಕೆರೆಗಳು ಪ್ಲಸ್ ಕಟ್ಟೆಗಳು ಪ್ಲಸ್ ಬಾವಿಗಳು, ಅಥವಾ ಕೆರೆಯು ಪ್ಲಸ್ ಕಟ್ಟೆಯು ಪ್ಲಸ್ ಬಾವಿಯು ಕೆರೆ ಕಟ್ಟೆ ಬಾವಿಗಳು, ದ್ವಂದ್ವ ಸಮಾಸ. ಈ ರೀತಿ ನೀವು ಬಿಡಿಸಿ ಬರೆದು ಸಮಾಸ ಹೆಸರನ್ನ ಬರೀಬೇಕು, ಅದಕ್ಕೆ ವಿಗ್ರಹ ವಾಕ್ಯ ಅಂತ ಕರಿತೀವಿ. ಇನ್ನು ಸೂಕ್ತವಾಗಿ ಒಂದು ಪದವನ್ನ ಬರೆಯಿರಿ. ಇಲ್ಲೇ ಹೂವನ್ನು ಮಾರುವವಳು ಹೂವಾಡಗಿತ್ತಿ, ಎಣ್ಣೆಯನ್ನು ತೆಗೆಯುವವನು ಗಾಣಿಗ, ಪಾಠವನ್ನು ಮಾಡುವವನು ಶಿಕ್ಷಕ, ನ್ಯಾಯವನ್ನು ನೀಡುವವನು ನ್ಯಾಯಾಧೀಶ, ದೋಣಿಯನ್ನು ನಡೆಸುವವನು ಅಂಬಿಗ. ಈ ರೀತಿ ಕೇಳ್ತಾರೆ. ವೃತ್ತಿಪರವಾಗಿರುವಂತವ್ ಕೇಳ್ತಾರೋ ಅಥವಾ ಬೇರೆನೂ ಕೇಳ್ಬೋದು. ಇಲ್ಲಿ ಅರಳದೇ ಇರುವ ಹೂವು ಕೇಳ್ಯಾರು, ಆಮೇಲೆ ಉದ್ದವಾಗಿ ಬಾಗಿರುವ ತುತ್ತೂರಿ ಕೇಳ್ಯಾರ. ಅರಳದೇ ಇರುವ ಹೂವು ಅಂತಂದ್ರೆ ಇದನ್ನ ಮೊಗ್ಗು ಅಂತ ಕರಿತೀವಿ. ಇನ್ನು ಉದ್ದವಾಗಿ ಬಾಗಿರುವ ತುತ್ತೂರಿ ಅಂತಂದ್ರ ಇದು ರಣಹಕ್ಕ ಹಳೆ ಎತ್ತಿಕೊಂಡು ಕರಿತೀವಿ. ಇಲ್ಲ ನಾವು ನೋಡ್ರಿ ನೋಡಿ ಅರಳದೇ ಇರುವ ಹೂವು ಮೊಗ್ಗು, ಉದ್ದವಾಗಿ ಬಾಗಿರುವ ತುತ್ತೂರಿ ಅದು ರಣಕಹಳೆ. ಈ ರೀತಿ ನೋಡ್ಬೇಕು ನಾವು. ಇನ್ನ ಸರ್ವನಾಮ ಪದವನ್ನ ಗುರುತಿಸಿ ಬರೆಯಿರಿ. ಕೊಟ್ಟಿರುವ ಒಂದು ವಾಕ್ಯ ಕೊಟ್ಟಿರ್ತಾರೆ, ಎರಡು ವಾಕ್ಯ, ಆ ಎರಡು ವಾಕ್ಯದಲ್ಲಿ ಸರ್ವನಾಮ ಯಾವುದು, ಅದು ಯಾವ ಸರ್ವನಾಮ ಅಂತ ಏನ್ ಕೇಳಲ್ಲ, ಆದ್ರೂ ನಿಮ್ಗೆ ಗೊತ್ತಿರ್ಬೇಕು. ನಿಮ್ಗೆ ಪೇಪರ್ ಒನ್ ಅಲ್ಲಿ ಸಹಿತ ಇಪ್ಪತ್ತೈದು ಅಂಕಗಳು ಕನ್ನಡಕ್ಕೆ ಇರ್ತವೆ. ಅಲ್ಲಿ ನಿಮ್ಗ ಚಾಯ್ಸಿಂಗ್ ಅಲ್ಲಿ ಕ್ಯಾಬ್ ಆಪ್ಷನ್ಗಳನ್ನ ಕೊಟ್ಟು ಇಲ್ಲಿ ಸರ್ವನಾಮ ಅಷ್ಟ ಗುರುತಿಸ್ಬೇಕು. ಸ್ವಾಮಿ ನಾನು ಹೆದರಿ ಬಂದ ಹೇಡಿ ಅಲ್ಲ, ನಾನು ಅನ್ನುವಂಥ ಸರ್ವನಾಮ. ಅವರು ಮೋಸ ವಂಚನೆ ಮಾಡುವವರಲ್ಲ, ಅವರು ಒಂದು ಸರ್ವನಾಮ. ಅದಕ್ಕಾಗಿ ಯಾವ ಸರ್ವನಾಮ, ಮೂರು ಪ್ರಕಾರ ಸರ್ವನಾಮಗಳಲ್ಲಿ ಸಾಕಷ್ಟು ಪ್ರಕಾರಗಳು ಬರ್ತವೆ. ನಿಮ್ಗೆ ಇಲ್ಲಿ ತೋರಿಸ್ತೈತಿ ನಿಮ್ಗೆ ನೋಡಿ. ಸರ್ವನಾಮಗಳಲ್ಲಿ ಬರುವಂತ ಒಂದು ಪ್ರಕಾರಗಳು ನಾನು, ಅವರು ಸರ್ವನಾಮ ಪದಗಳು ಇವು. ಈ ಸರ್ವನಾಮಗಳಲ್ಲಿ ಪ್ರಮುಖವಾಗಿ ಪುರುಷಾರ್ಥಕ ಸರ್ವನಾಮ ಅಂತಂದಾಗ ಇಂಗ್ಲಿಷಲ್ಲಿ ಯಾವ ರೀತಿ ನಾವು ಕಾಣ್ತೀವಲ್ಲ ಅದೇ ರೀತಿ ಇಲ್ಲಿ ಫಸ್ಟ್ ಪರ್ಸನ್ ಸಿಂಗ್ಯುಲರ್ I ನಾನು, ಸೆಕೆಂಡ್ ಪರ್ಸನ್ ಸಿಂಗ್ಯುಲರ್ you ನೀನು, ಯು ನೀವು, ಥರ್ಡ್ ಪರ್ಸನ್ ಸಿಂಗ್ಯುಲರ್ ಹಿ ಅವನು, ಸಿ ಅವಳು, ಇಟ್ಟದು they hour.
ನೋಡಿ, ಫಸ್ಟ್ ಪ್ರಥಮ ಪುರುಷ, ಫಸ್ಟ್ಗೆ ನಾವು ಉತ್ತಮ ಪುರುಷ ಅಂತ ಕಾಣ್ತೀವಿ. ನೋಡಿ, ಉತ್ತಮ ಪುರುಷ ಅಂತ ತಂದಾಗ ಉತ್ತಮ ಪುರುಷದಲ್ಲಿ ಆಯ್ ನಾನು, ಯು ನೀನು, ಆಯ್ ನಾನು, ಉಯ್ ನಾವು. ಮಧ್ಯಮ ಪುರುಷದಲ್ಲಿ ಯು ನೀನು, ಯು ನೀವು. ಥರ್ಡ್ ಪರ್ಸನ್ ಸಿಂಗುಲರ್ ಅಂದ್ರೆ ಪ್ರಥಮ ಪುರುಷ ಅವನು, ಅವಳು, ಅದು, ದೇ, ಅವರು. ಇದೇ ರೀತಿ first person singular, second person singular, third person singular. ಇದಿಷ್ಟು ಗೊತ್ತಿರ್ಬೇಕು ಸರ್ವನಾಮ. ಸರ್ವನಾಮಲ್ಲಿ ಬಾ ಬರ್ತವೆ, ಪುರುಷಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಸಂಬಂಧಾರ್ಥಕ ಬಾಳ ಬರ್ತಾವ, ಪ್ರಶ್ನಾರ್ಥಕ ಸರ್ವನಾಮ ಈ ರೀತಿ. ಇನ್ನು ವಿಭಕ್ತಿಯನ್ನ ಕೇಳ್ತಾರೆ ಎರಡು ಅಂಕಗಳಿಗೆ. ವಿಭಕ್ತಿಯನ್ನ ಒಂದು ಬಿಡಿಸಿ ಹೆಸರಿಸ್ಲಿಕ್ಕೆ ಇಲ್ಲಿ ಬಂಡಿಯೋಳ್ ಕೇಳಿದ್ದಾರೆ ಮತ್ತು ಮರಕ್ಕೆ. ನಿಮಗೆ ಹಳೆಗನ್ನಡ ವಿಭಕ್ತಿನೂ ಗೊತ್ತಿರಬೇಕು, ಅದ್ರ ಜೊತೆ ಹೊಸಗನ್ನಡದ ವಿಭಕ್ತಿಗಳು ಗೊತ್ತಿರಬೇಕು. ನೋಡಿ, ಬಂಡಿಯೋಳ್, ಓಳ್ ಅನ್ನುವಂಥದ್ದು ಸಪ್ತಮಿ ವಿಭಕ್ತಿ. ಮರಕ್ಕೆ ಇದು ಹೊಸಗನ್ನಡದು, ಕೆ, ಅಕ್ಕೆ, ಗೆ, ಗೆ, ಕೆ, ಅಕ್ಕೆ ಇವೆಲ್ಲ ಒಂದು ಚತುರ್ಥಿ ವಿಭಕ್ತಿ. ಅದಕ್ಕೆ ಈ ಲಿಸ್ಟ್ ಗೊತ್ತಿರ್ಬೇಕು ನಿಮ್ಗ. ಬಂಡಿಯ ಪ್ಲಸ್ ಒ ಸಪ್ತಮಿ ವಿಭಕ್ತಿ, ಮರ ಪ್ಲಸ್ ಅಕ್ಕೆ ಮರಕ್ಕೆ ಇದು ಚತುರ್ಥಿ ವಿಭಕ್ತಿ. ನೋಡಿ, ನಿಮ್ಗ ಹೊಸಗನ್ನಡ ಹಳೆಗನ್ನಡ ಎರಡು ಗೊತ್ತಿರ್ಬೇಕಾಗತ್ತೆ. ನೋಡಿ, ಪ್ರಥಮ ಉ ಮರವು, ದ್ವಿತೀಯ ಅನ್ನು ಮರವನ್ನು, ತೃತೀಯ ಇಂದ ಮರದಿಂದ. ಆಮೇಲೆ ಇಲ್ಲಿ ಹಳೆಗನ್ನಡಕ್ಕೆ ನಾವು ಬಂದಾಗ ಪ್ರಥಮದಲ್ಲಿ ಮ ಬರ್ತೈತಿ, ಅಂ ಬರ್ತೈತಿ, ಇಲ್ಲಿ ಇಂ ಇಂದೆ. ಚತುರ್ಥಿ ಏನ್ ಚೇಂಜ್ ಆಗಲ್ಲ, ಗೆ ಗೆ ಕೆ ಅದೇ ಇರ್ತೈತಿ. ಇಲ್ಲಿ ಅತ್ತ ನಿಮ್ ಬರ್ತೈತಿ, ಅತ್ತ ನಿಮ್. ಆಮೇಲೆ ಸಪ್ತಮಿಯಲ್ಲಿ ಒಳ್ ಬರ್ತೈತಿ. ಇದಿಷ್ಟು ಚೇಂಜ್ ಆಕ. ಪ್ರಥಮ ಉ ಮತ್ತು ಹಳೆಗನ್ನಡದಲ್ಲಿ ಮ, ದ್ವಿತೀಯ ಅನ್ನು ಹಳೆಗನ್ನಡದಲ್ಲಿ ಅಂ, ತೃತೀಯ ಇಂದ ಹಳೆಗನ್ನಡದಲ್ಲಿ ಇಂ ಇಂದೆ, ಚತುರ್ಥಿ ಗೆ ಗೆ ಕೆ ಅಕ್ಕೆ, ಪಂಚಮಿ ದೆಸೆಯಿಂದ ಇಲ್ಲಿ ಅತ್ತ ನಿಮ್ ಅತ್ತನಿಂದೆ, ಷಷ್ಠಿ ಅ, ಸಪ್ತಮಿ ಇಲ್ಲಿ ಅಲ್ಲಿ ಅಲ್ಲಿ ಒಳ್. ನಿಮ್ಗೆ ಎಕ್ಸಾಮ್ ಅಲ್ಲಿ ಇಲ್ಲಿ ಒಂದು ಹೊಸಗನ್ನಡ ಒಂದು ಹಳೆಗನ್ನಡ ಕೇರುವಂತ. ಬಂಡಿಯೋಳ್ ಸಪ್ತಮಿ ವಿಭಕ್ತಿ ಹಳೆಗನ್ನಡ, ಮರಕ್ಕೆ ಇದು ಹೊಸಗನ್ನಡ. ಅದಕ್ಕೆ ಇದನ್ನ ನೀವು ನೆನಪು ಮಾಡ್ಕೋಬೇಕು. ಸರ್ವನಾಮ ಹೇಳಿತ್ ನಿಮ್ಗ. ನೆಕ್ಸ್ಟ್ ನೋಡಿ, ಕೊಟ್ಟಿರುವ ವಾಕ್ಯಗಳಲ್ಲಿ ಬಂದಿರುವಂತ ಅವ್ಯಯವನ್ನ ಗುರುತಿಸಿ ಬರೆಯಿರಿ. ನೋಡಿ, ಅಲ್ಲಿ ಯಾವ್ದು ಅವ್ಯಯ ಹತ್ತಿಕೊಂಡು ಕೇರಲ್ಲ ಅದು ನಮ್ಗೆ ಗೊತ್ತಿರ್ಬೇಕಾಗತ್ತೆ. ಆಹಾ, ಈ ನೀರು ಸಕ್ಕರೆಯ ಪಾಕದಂತಿದೆ. ಇಲ್ಲಿ ನಿಮ್ಗೆ ನೋಡಿದಟ್ಲೆ ಗೊತ್ತಾಗತ್ತೆ. ಇಲ್ಲಿ ಚಿಹ್ನೆ ನೋಡಿ, ಇದು ಭಾವಸೂಚಕ.
ಭಾವಸೂಚಕ ಅವ್ಯಯ, ಭಾವಸೂಚಕ. ಹೌದು, ಅವನಿಗೆ ಎಲ್ಲರ ಗುರುತಿದೆ, ಹೌದು ಅನ್ನುವಂಥದ್ದು ಅವ್ಯಯ. ಅವ್ರು ಅವ್ಯಯ ಅಷ್ಟೇ ಗುರುತಿಸ್ಲಿಕ್ಕೆ ಇರ್ತಾರೆ, ಅದ್ರ ಜೊತೆ ನೀವು ಬರೆದು ಒಳ್ಳೆಯದು. ಆಹಾ ಭಾವಸೂಚಕ ಅವ್ಯಯ, ಹೌದು ಕ್ರಿಯಾರ್ಥಕ ಅವ್ಯಯ. ಅದಕ್ಕೆ ಅವ್ಯಯಗಳಲ್ಲಿ ಪ್ರಮುಖ ನಾವು ಬಹಳಷ್ಟು ಪ್ರಕಾರ ಕಾಣ್ತೀವಿ. ಅವ್ಯಯ ಅಂದ್ರೆ ಏನು ನೋಡಿ, ಅವ್ಯಯ ಅಂತಂದ್ರ ರೂಪಭೇದವಿಲ್ಲದಂತಹ ಪದಗಳು ಲಿಂಗ, ವಚನ, ವಿಭಕ್ತಿಯಿಂದ ಯಾವ ವ್ಯತ್ಯಾಸವನ್ನು ಹೊಂದದೆ ಮತ್ತು ಯಾವುದೇ ಶಬ್ದಗಳನ್ನ ತೆಗೆದುಕೊಳ್ಳಾರದೆ ಬಳಕೆಯಲ್ಲಿರುವಂತ. ನೋಡಿ ಚೆನ್ನಾಗೈತಿ, ಇದಕ್ಕೆ ನಾವು ಯಾವುದೇ ವಿಭಕ್ತಿ ಸೇರ್ಸಕ್ ಬರಂಗಿಲ್ಲ, ಅಖ್ಯಾತ ಪ್ರತ್ಯಯ ಸೇರ್ಸಕ್ ಬರಂಗಿಲ್ಲ, ಲಿಂಗ, ವಚನ ಯಾವುದನ್ನು ಸೇರ್ಸಕ್, ಈ ರೀತಿ ಒಂದು ರೂಪ ಭೇದವಿಲ್ಲದೆ ಯಾವುದನ್ನು ಆಕಾರ ಮಾಡಿಕೊಳ್ಳದೆ ಬಳಸುವಂತ ಪದಗಳು. ಚೆನ್ನಾಗಿ, ಮೆಲ್ಲನೆ, ಮತ್ತು, ಹಾಗೆ, ಬಳಿಕ, ಸುಮ್ಮನೆ, ನೆಟ್ಟಗೆ ಇವೆಲ್ಲ ಒಂದು ಅವ್ಯಯ ಪದಗಳು. ಅದರಲ್ಲಿ ಪ್ರಕಾರಗಳನ್ನು ಕಾಣ್ತೀವಿ. ಸಾಮಾನ್ಯ ಅವ್ಯಯದಲ್ಲಿ ನಾವು ನೋಡುವಂತ ಸಾಮಾನ್ಯ ಅವ್ಯಯದಲ್ಲಿ ಸೊಗಸಾಗಿ, ಚೆನ್ನಾಗಿ, ತಟ್ಟನೆ ಇವೆಲ್ಲ ಸಾಮಾನ್ಯ ಅವ್ಯಯ. ಇನ್ನು ಅನುಕರಣ ಅವ್ಯಯಗಳಲ್ಲಿ ಸೌಂಡ್ ಅಷ್ಟೇ ಇರ್ತದೆ. ಅನುಕರಣ ಪದಗಳು ಅಂದ್ರೆ ಗೊತ್ತಾಯ್ತು, ದಬ ದಬ, ಚಟ ಚಟ, ಕರ ಕರ, ಚುರು ಚುರು, ರೊಯ್ಯನೆ, ದಗ ದಗ, ದಿಗಿಲನೆ, ಬೋರಣೆ. ಅರ್ಥವಿಲ್ಲದ ಧ್ವನಿ ವಿಶೇಷಗಳನ್ನ ನಾವು ಯಾವ ರೀತಿ ಕಿವಿಯಾರ ಕೇಳ್ತೀವಲ್ಲ ಅದೇ ರೀತಿ ನಾವೇನಾದ್ರೂ ಬಳಸಿದೀವಿ ಅಂತ ಅವುಗಳನ್ನ ಅನುಕರಣ ಅವ್ಯಯಗಳು ಅಂತ ಕರಿತೀವಿ. ನೀರು ದಬ ದಬ ಬಿದ್ದಿತು, ಪಟಪಟನೆ ಮಳೆ ಸುರಿಯಿತು, ಡಣ ಡಣ ಗಂಟೆ ಬಾರಿಸಿತು, ಇವೆಲ್ಲ ಅನುಕರಣವಾಚಕ ಪದಗಳು. ಇನ್ನ ಭಾವಸೂಚಕ ಆಗ್ಲೇ ಬಂದಿತ್ತು ನೋಡ್ರಿ, ಆಹಾ ಅನ್ನುವಂತ ಬಂದಿತ್ತು, ಅದು ಭಾವಸೂಚಕ. ಮನಸ್ಸಿನಲ್ಲಿ ಉಂಟಾಗುವ ಕೋಪ, ಹರ್ಷ, ದುಃಖ, ಮೆಚ್ಚುಗೆ, ಆಕ್ಷೇಪ, ತಿರಸ್ಕಾರ ಇವುಗಳನ್ನ ವ್ಯಕ್ತಪಡಿಸುವಾಗ ಇವುಗಳನ್ನ ಬಳಸ್ತೀವಿ. ಇವುಗಳನ್ನ ನಿಪಾತ ಅವ್ಯಯಗಳು ಅಂತ ಕರಿತೀವಿ. ಅಯ್ಯೋ, ಅಕ್ಕಟ್ಟ, ಅಕಟಕಟ, ಆಹಾ, ಬಲೆ, ಬಲ, ಬಳಿರೆ, ಓಹೋ ನೋಡಿ ಆಹಾ ಬಂದೈತಿ ನೋಡಿ. ಅದಕ್ಕಾಗಿ ಇವುಗಳನ್ನು ನೋಟ್ ಮಾಡ್ಕೊ. ಇನ್ನು ಕ್ರಿಯಾರ್ಥಕ ಅವೇ, ಹೌದು, ಬೇಕು, ಬೇಡ, ಅಲ್ಲ, ಹೌದು, ಸಾಕು. ಕ್ರಿಯಾಪದ ಸ್ಥಾನದಲ್ಲಿ ನಿಂತು ಒಂದು ಅರ್ಥವನ್ನ ಪೂರ್ಣಗೊಳಿಸುವಂತ ಅವ್ಯಯಗಳನ್ನ ಕ್ರಿಯಾರ್ಥಕ ಅವ್ಯಯಗಳು ಅಂತ ಕರಿತೀವಿ. ಅಲ್ಲಿ ಬಂದಿತ್ತು ಹೌದು ಅಂತ ಬಂದಿತ್ತು, ಅದು ಕ್ರಿಯಾರ್ಥಕ ಅವ್ಯಯ. ಇನ್ನ ಸಂಬಂಧಾರ್ಥಕ ಅವ್ಯಯ, ಎರಡು ಪದಗಳನ್ನಾಗಲಿ ಅಥವಾ ಹಲವು ಪದ ಸಮುಚ್ಚಯಗಳನ್ನಾಗಲಿ ಒಂದು ಜೋಡಿಸುವಂತ ಪದಗಳನ್ನ, ಶಬ್ದಗಳನ್ನ ಸಂಬಂಧಾರ್ಥಕ ಅಂತ ಕರಿತೀವಿ. ಇಲ್ಲಿ ಉ, ಉಂ, ಅಥವಾ, ಆದ್ದರಿಂದ, ಅಲ್ಲ ಇವೆಲ್ಲ ಬರ್ತವೆ. ರಾಮನು, ಭೀಮನು, ಸೀತೆಯು ಬಂದರು. ರಾಮನು, ಭೀಮನು, ಸೀತೆಯಂ ಬಂದರು. ನೀನು ಮತ್ತು ನಾನು ಇಬ್ಬರು ಹೋಗೋಣ. ಮಂತ್ರಿಗಳು ಮತ್ತು ಅಧಿಕಾರಿಗಳು ಸಭೆಗೆ ಆಗಮಿಸಿದರು. ಈ ರೀತಿ ಮತ್ತು, ಆದ್ದರಿಂದ, ಅಥವಾ, ಅಲ್ಲದೆ ಇವೆಲ್ಲ ಬಳಸಿದ ಸಂಬಂಧಾರ್ಥಕ ಅವ್ಯಯ. ಇನ್ನು ಅವಧಾರಣಾರ್ಥಕ ಅವ್ಯಯ, ಒಂದು ನಿಶ್ಚಯಾರ್ಥಕದಲ್ಲಿ ನಿಶ್ಚಯಾರ್ಥದಲ್ಲಿ ಬರುವ ಅವ್ಯಯ ಅವಧಾರಣಾರ್ಥಕ. ಹಲವು ವಸ್ತುಗಳಲ್ಲಿ ಒಂದನ್ನೇ ನಿಶ್ಚಯಿಸುವುದಕ್ಕೆ ನಾವು ಅವಧಾರಣೆ ಅಂತ ಕರಿತೀವಿ. ಅದೇ ನನ್ನ ಪುಸ್ತಕ ನೋಡಿ, ಅದೇ ಅನ್ನುವಂಥದ್ದು ಎ ಮತ್ತು ಇರ ಇವು ಅವಧಾರಣ.
ಅದೇ ನನ್ನ ಪುಸ್ತಕ, ನಾನೇ ಅದನ್ನು ಬರೆದೆನು. ಇಲ್ಲಿ ಎ ಅನ್ನುವಂಥ ಪದ ಬಂತು ಅಂದ್ರೆ ಅದು ಅವಧಾರಣೆ. ಈ ರೀತಿ ಒಂದು ಅವ್ಯಯಗಳನ್ನು ಕೇಳ್ತಿರ್ತಾರೆ. ಇನ್ನು ವಚನ ಬದಲಿಸಿ, ಏಕವಚನ ಕೊಟ್ಟಿದ್ರು ಅಂದ್ರ ಬಹುವಚನ ಬರಿದು, ಬಹುವಚನ ವಾಕ್ಯ ಕೊಟ್ಟಿದ್ದು ಅಂದ್ರೆ ಏಕವಚನ ಮಾಡು. ನೋಡಿ, ಹಕ್ಕಿಗಳು ಆಕಾಶದಲ್ಲಿ ಹಾರುತ್ತವೆ, ಬಹುವಚನ ಹಕ್ಕಿ ಆಕಾಶದಲ್ಲಿ ಹಾರುತ್ತಿದೆ. ನಾನು ಮನೆಯಲ್ಲಿ ಇದ್ದೇನೆ, ನಾವು ಮನೆಯಲ್ಲಿ ಇದ್ದೇವೆ. ಈ ರೀತಿ ವಾಕ್ಯವನ್ನ ನಾವು ವಚನವನ್ನ ಬದಲಿಸಿ ಬರೆಯುವಂತ ಏಕವಚನ ಬಹುವಚನ. ಇನ್ನು ಮೊದಲೆರಡು ಪದಗಳಿಗೆ ಸಂಬಂಧವನ್ನ ಮೂರನೇ ಪದಕ್ಕೆ ಗುರುತಿಸಿ. ಮೊದಲ ಎರಡು ಪದಗಳದ್ದು ಏನ್ ಸಂಬಂಧ ಐತಿ ಅದನ್ನ ನೋಡ್ಕೊಂಡು ಮೂರನೇ ಪದಕ್ಕೆ ಸಂಬಂಧ ಬರಿಬೇಕು. ಶಿವಮೊಗ್ಗ ಇದು ಮಲೆನಾಡು ಪ್ರದೇಶದಲ್ಲಿ ಬರುವಂತದ್ದು. ಇನ್ನು ಬೆಳಗಾವಿ ಇದು ಗಡಿನಾಡು ಪ್ರದೇಶದಲ್ಲಿ ಬರುವಂತದ್ದು. ಇನ್ನು ನಮೋ ನಮೋ ದ್ವಿರುಕ್ತಿ, ಧೀರ ಶೂರ ಇದು ಜೋಡು ನುಡಿ. ನೋಡೋದಕ್ಕೆ ಗೊತ್ತಾಗತ್ತೆ, ಗಡಿನಾಡು ಒಂದಾಗತ್ತೆ, ಬೆಳಗಾವಿ ಅನ್ನುವಂಥದ್ದು, ಧೀರ ಶೂರ ಅದು ಜೋಡು ನುಡಿ. ಈ ರೀತಿ ಪ್ರಶ್ನೆಗಳ ಜೊತೆ ಉತ್ತರವನ್ನು ಕೂಡ ಬರೆಸ್ ಬಳಸಬೇಕು. ಇನ್ನು ನೆಕ್ಸ್ಟ್ ಭೂತಕಾಲಕ್ಕೆ ಪರಿವರ್ತಿಸಿ. ಕಾಲಗಳಲ್ಲಿ ಮೂರು ಪ್ರಕಾರ, ಒಂದು ವರ್ತಮಾನ, ಆಮೇಲೆ ಭೂತಕಾಲ, ಭವಿಷ್ಯತ್ ಕಾಲ. ಮೇರಿ ಶಾಲೆಗೆ ಹೋಗುತ್ತಾಳೆ, ಇದು ವರ್ತಮಾನ ಕಾಲದಲ್ಲಿ ಐತಿ, ಇದನ್ನ ಭೂತಕಾಲಕ್ಕೆ ಮಾಡ್ಬೇಕು ನಾವು. ಮೇರಿ ಶಾಲೆಗೆ ಹೋದಳು. ಹುಡುಗನು ಊಟ ಮಾಡುವನು, ಭವಿಷ್ಯತ್ ಕಾಲದೊಳಗೈತಿ, ಇದನ್ನ ನಾವು ಭೂತಕಾಲಕ್ಕೆ ಮಾಡ್ಬೇಕು. ಹುಡುಗ ಊಟ ಮಾಡಿದ. ನೋಡ್, ಅದಕ್ಕಾಗಿ ನಾವು ಪ್ರಮುಖವಾಗಿ ಉತ್ ಅನ್ನುವಂತ ಪದ ಬಂತು ಅಂತಂದ್ರ ಅದು ವರ್ತಮಾನ, ದ ಅನ್ನುವಂತ ಪದ ಬಂತು ಅಂದ್ರೆ ಭೂತಕಾಲ, ವ ಅನ್ನುವಂತ ಪದ ಬಂತು ಅಂದ್ರೆ ಇದು ಭವಿಷ್ಯತ್ ಕಾಲ. ಮಾಡುತ್ತಾನೆ ವರ್ತಮಾನ ಕಾಲ, ಮಾಡಿದನು ಭೂತಕಾಲ, ಮಾಡಿದಳು ಹುಡುಗಿದ್ರ, ಮಾಡುವನು ಮಾಡುವಳು ಇದು ಭವಿಷ್ಯತ್ ಕಾಲ. ಮುಂದೆ ಆಗುವಂತ ಸೂಚಿಸಿದ್ರ ಭವಿಷ್ಯತ್ ಕಾಲ, ಕೆಲಸ ಮುಗಿದಿದ್ರ ಭೂತಕಾಲ, ಕೆಲಸ ನಡೀತಾ ಇತ್ತು ಅಂದ್ರೆ ಅದು ವರ್ತಮಾನ ಕಾಲ. ಇವು ಭೂತಕಾಲಕ್ಕೆ ಪರಿವರ್ತಿಸಿ. ಮೇರಿ ಶಾಲೆಗೆ ಹೋದಳು, ಹುಡುಗನು ಊಟ ಮಾಡಿದನು. ಭೂತಕಾಲದ ಪದ ಅಂತ ಕೇಳ್ತಾರೆ ನೋಡಿ. ವರ್ತಮಾನ ಕಾಲದಲ್ಲಿ ಒಂದು ಉತ್ ಅನ್ನುವಂತ ಪದ ಬರ್ತದೆ. ಮಕ್ಕಳು ಉದ್ಯಾನವನಕ್ಕೆ ಹೋಗುತ್ತಾರೆ, ರೈತ ಹೊಲವನ್ನು ಉಳುತ್ತಾನೆ, ವರ್ತಮಾನ ಕಾಲ. ಕ್ರಿಯೆ ನಡೆಯುತ್ತಿರುವಂತ ಸೂಚಿಸುತ್ತೆ. ಪೊಲೀಸರು ಕಳ್ಳರನ್ನು ಸೆರೆ ಹಿಡಿಯುತ್ತಾರೆ, ಮಂಗ ಬಾಳೆಹಣ್ಣನ್ನು ತಿನ್ನುತ್ತದೆ. ಇನ್ನು ಭೂತಕಾಲದಲ್ಲಿ ಕೆಲಸ ಮುಗಿದಿರ್ತೈತಿ, ಕ್ರಿಯೆ ಮುಗಿದು ಹೋಗಿರುವಂತಹ ಸೂಚಿಸುತ್ತೆ. ರಾಧಾ ಸಂಗೀತವನ್ನು ಹಾಡಿದಳು, ಹಾಡಿ ಮುಗಿಸಾಳ. ರಮೇಶ್ ಹೊಸ ಉಡುಪನ್ನು ತೊಟ್ಟನು, ಎಲ್ಲ ಭೂತಕಾಲ. ಇನ್ನು ಭವಿಷ್ಯತ್ ಕಾಲಕ್ಕೆ ಬಂದಾಗ ನಾವು ಒಂದು ಕ್ರಿಯೆ ಮುಂಬರುವ ಕಾಲದಲ್ಲಿ ನಡೆಯುವುದನ್ನು ಸೂಚಿಸುತ್ತೆ. ಚಾಲಕ ವಾಹನವನ್ನು ನಡೆಸುವನು ನಾಳೆ. ವಿದ್ಯಾರ್ಥಿಗಳು ಚರ್ಚಾ ಸ್ಪರ್ಧೆಯಲ್ಲಿ ಭಾಗವಹಿಸುವರು, ನಾಳೆ ನಡೆಯುವಂತ ಸ್ಪರ್ಧೆ. ಇನ್ನು ವೈದ್ಯರು ಲಸಿಕೆಯನ್ನ ಹಾಕುವರು, ಜಾನುವಾರುಗಳು ಬರಗಾಲದಲ್ಲಿ ನೀರಿಗಾಗಿ ಅರಸುವವು. ಇವೆಲ್ಲ ಭವಿಷ್ಯತ್ ಕಾಲದ ಒಂದು ಉದಾಹರಣೆ. ಇನ್ನು ತತ್ಸಮ ತದ್ಭವ ಬರೆಯಿರಿ, ಎರಡು ಅಂಕಗಳು. ಬೇಸಾಯ ವ್ಯವಸಾಯ, ಸಂತೋಷ ಸಂತಸ. ತತ್ಸಮ ತದ್ಭವ. ತತ್ಸಮ ಅಂದ್ರ ಸಂಸ್ಕೃತ ಪದಗಳು, ತದ್ಭವಗಳು ಅಂದ್ರೆ ಅದಕ್ಕೆ ಸರಿಸಮಾನವಾಗಿ ಬಳಕೆಯಲ್ಲಿರುವಂತಹ ಒಂದು ಕನ್ನಡ ಪದಗಳು, ಅವುಗಳನ್ನ ತದ್ಭವ ಪದಗಳು ಅಂತ ಕರೀತಾರೆ.
ಇನ್ನ ಸೂಕ್ತವಾದ ಲೇಖನ ಚಿಹ್ನೆಯನ್ನ ಹಾಕಿ ಬರೆಯಿರಿ. ನೋಡಿ, ಲೇಖನ ಚಿಹ್ನೆಯನ್ನ ಹಾಕ್ಬೇಕು ನಾವು. ಯಾವ ರೀತಿ ಏನಾಗತ್ತೆ ಏನಿಲ್ಲ ನೋಡ್ರಿ, ಇಲ್ಲೇ ಲೇಖನ ಚಿಹ್ನೆಯನ್ನ ನಾವು ಹಾಕಿ ನೋಡ್ಬೇಕಾದ್ರೆ ಇದಕ್ಕಾಗಿ ನೀವು ಒಂದು ಅಜ್ಜ ಜಾತ್ರೆಯಲ್ಲೇಕೆ ಇಷ್ಟೊಂದು ಅಂಗಡಿಗಳು, ಅಜ್ಜ ಇಲ್ಲಿ ಅಲ್ಪವಿರಾಮ ಬರುತ್ತ, ಅಲ್ಪ ವಿರಾಮ ಬರ್ತೈತಿ ಇಲ್ಲಿ, ಇಲ್ಲೊಂದು ಅಲ್ಪ ವಿರಾಮ, ಇಲ್ಲೊಂದು ಸಣ್ಣದ ಅಲ್ಪವಿರಾಮ ಬರ್ತೈತಿ. ಆಮೇಲೆ ಇಷ್ಟೇಕೆ ಅಂಗಡಿಗಳು ಕ್ವಶನ್ ಮಾರ್ಕ್, ಜಾತ್ರೆಯಲ್ಲೇಕೆ ಇಷ್ಟೊಂದು ಅಂಗಡಿ. ಇನ್ ಸ್ವಾಮಿ ಸ್ವಾಮಿ ನಮ್ಮಯ್ಯ ದೇವರು ಬಂದಾನ್ ಬನ್ನಿರಿ, ಇಲ್ಲಿ ಡಬಲ್ ಇನ್ವರ್ಟೆಡ್ ಕಾಮ, ಇಲ್ಲೊಂದು ಅಲ್ಪಿರಾಮ, ಲೇಖನ ಚಿಹ್ನೆಯನ್ನು ಹಾಕಿ ಬರೆಯುವಂತ. ಇನ್ನ ಗ್ರಾಂಥಿಕ ರೂಪ ನೋಡಿ, ಗ್ರಾಂಥಿಕ ರೂಪವನ್ನು ಬರೆಯುವಂತ. ಅವು ಹಳ್ಳಿ ಭಾಷೆ ಅಥವಾ ಆಡು ನುಡಿಯಲ್ಲಿ ಇರ್ತಾವ, ಅವುಗಳನ್ನ ಗ್ರಂಥಸ್ಥ ರೂಪ ಅಂದ್ರೆ ಗ್ರಂಥಗಳಲ್ಲಿ ಯಾವ ರೀತಿ ಪದಗಳಿರ್ತಾವಲ್ಲ ಆ ರೀತಿ ಬರೆಯುವ, ಪುಸ್ತಕಗಳಲ್ಲಿ ಇರುವಂತಹ ಪದಗಳ ರೀತಿ. ನಮ್ಮೂರ್ನಾಗೆ, ನೋಡಾಲು, ಇವೆರಡು ಪದ ಕೊಟ್ಟಾರು. ನಮ್ಮೂರ್ನಾಗೆ ಅಂದ್ರೆ ನಮ್ಮೂರಿನಲ್ಲಿ, ನೋಡಾಲು ಅಂತಂದ್ರೆ ನೋಡಲು. ಈ ರೀತಿ ಗ್ರಾಂಥಿಕ ಪದ ಬರೆಯುವುದು ಎರಡು ಮಾರ್ಕ್ಸ್ ಇರುತ್ತೆ. ಇನ್ನ ನೆಕ್ಸ್ಟ್ ಬಂದ್ಬಿಟ್ಟು ಲಾಸ್ಟ್ ಮೂವತ್ತೈದನೇ ಕ್ವಶನ್, ಜೋಡು ನುಡಿ ದ್ವಿರುಕ್ತಿಗಳನ್ನ ಗುರುತಿಸಿ. ಅವ್ರು ಏನ್ ವಾಕ್ಯ ಕೊಟ್ಟಿರ್ತಾರಲ್ಲ ಅದರಲ್ಲಿ ಜೋಡು ನುಡಿ ಮತ್ತು ದ್ವಿರುಕ್ತಿನ ಗುರುತಿಸಿ. ದೊಡ್ಡ ಪಾತ್ರೆಯಲ್ಲಿ ಬಿಸಿ ಬಿಸಿ ಕಾಫಿ ತಂದರು, ರಾಮನು ಪೇಟೆಯಿಂದ ಹಣ್ಣು ಹಂಪಲ ತಂದ. ನೋಡಿ, ದೊಡ್ಡ ಪಾತ್ರೆಯಲ್ಲಿ ಬಿಸಿ ಬಿಸಿ ಕಾಫಿ ತಂದರು ಅಂತ ಏನೈತ್ಲೆ, ಈ ದೊಡ್ಡ ಪಾತ್ರೆಯಲ್ಲಿ ಈ ವಾಕ್ಯದಲ್ಲಿ ದ್ವಿರುಕ್ತಿ ಇರುತ್ತೆ ಅಥವಾ ಜೋ ಜೋಡು ನುಡಿ ಇರ್ತೈತೆ. ಬಿಸಿ ಬಿಸಿ ಒಂದೇ ಪದ ಎರಡು ಬಾರಿ ನಾವು ಬಳಸಿದೀವಿ, ಅದು ದ್ವಿರುಕ್ತಿ. ಹಣ್ಣು ಹಂಪಲ ಇದು ಜೋಡು ನುಡಿ. ಈ ರೀತಿ ಗುರುತಿಸಿ ಬರಿಬೇಕು ನಾವು. ಬಿಸಿ ಬಿಸಿ ದ್ವಿರುಕ್ತಿ, ಹಣ್ಣು ಹಂಪಲ ಇದು ಜೋಡು ನುಡಿ. ಅದಕ್ಕೆ ನಮ್ಗೆ ಜೋಡು ನುಡಿ ಮತ್ತು ದ್ವಿರುಕ್ತಿ ಬಗ್ಗೆ ಸಂಪೂರ್ಣವಂತ ಮಾಹಿತಿ ಇರಬೇಕು. ನೋಡಿ, ದ್ವಿರುಕ್ತಿ ಹತ್ರ ದ್ವಿ ಅಂದ್ರೆ ಎರಡು, ಉಕ್ತಿ ಅಂದ್ರೆ ಮಾತು. ಒಂದು ವಿಶೇಷ ಅರ್ಥವನ್ನ ವ್ಯಕ್ತಪಡಿಸೋದಕ್ಕಾಗಿ ಒಂದು ಪದವನ್ನು ನಾವು ಎರಡೆರಡು ಬಾರಿ ಬಳಸುವಂತ ಕಾಣ್ತೀವಿ. ಅದು ಮೊತ್ತ ಮೊದಲು, ಮೊದಲು ಪ್ಲಸ್ ಮೊದಲು, ತುತ್ತ ತುದಿ, ತುದಿಯ ಪ್ಲಸ್ ತುದಿ, ಹಚ್ಚ ಹಸಿರು, ನಟ್ಟ ನಡುವೆ, ತಲತಲಾಂತರ, ಕಟ್ಟ ಕಡೆಗೆ, ನಟ್ಟ ನಡುವೆ, ಈ ರೀತಿ ಎಲ್ಲಾ ಪದಗಳು ದ್ವಿರುಕ್ತಿ ಪದ. ಇನ್ ಜೋಡು ನುಡಿ ಅಂತ ತಂದಾಗ ಒಂದು ಪದ ಜೊತೆ ಇನ್ನೊಂದು ಪದವು ಸೇರಿಕೊಂಡು ಬರುವಂತ, ಅಂದ ಚಂದ, ಉಡುಗೆ ತೊಡುಗೆ, ಜಾತ್ರೆ ಯಾತ್ರೆ, ಬಂಧು ಬಳಗ, ಬೆಟ್ಟ ಗುಡ್ಡ, ತಿಂಡಿ ತೀರ್ಥ, ದವಸ ಧಾನ್ಯ.
ಈ ರೀತಿ ಮಾನ ಮರ್ಯಾದೆ, ತಳಬುಡ, ಕಪ್ಪ ಕಾಣಿಕೆ, ಸಡಗರ ಸಂಭ್ರಮ, ಇವೆಲ್ಲ ಒಂದು ಜೋಡು ನುಡಿಗಳು. ಈ ರೀತಿ ಒಟ್ಟು ಮೂವತ್ತೈದು ಪ್ರಶ್ನೆಗಳು ಒಂದು ವಾಕ್ಯ ಅಥವಾ ಒಂದು ಪದಗಳಲ್ಲಿ ಬರೆಯುವಂತದ್ದು ಇರ್ತೈತಿ. ಆಮೇಲೆ ಮೂವತ್ತಾರರಿಂದ ನಲವತ್ತಾರವರೆಗಿನ ಪ್ರಶ್ನೆಗಳು ಒಂದು ಗಾದೆ ಮಾತು, ಪ್ರಬಂಧ, ಪತ್ರಲೇಖನ, ಹೇಳಿಕೆಯನ್ನ ಕುರಿತು ಬರೆಯುವಂಥದ್ದು, ಸಾರಾಂಶ ಬರೆಯುವಂಥದ್ದು, ಇವೆಲ್ಲ ಇರ್ತವೆ. ಅದಕ್ಕೆ ಈ ಒಂದು G P S T R ಪತ್ರಿಕೆ ಪತ್ರಿಕೆ ಯಾವ ರೀತಿ ಐತಿ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡಿದ್ವಿ. ಇನ್ನೂ ಹೆಚ್ಚಿನ ಒಂದು ವಿಡಿಯೋಗಳಿಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಆನ್ಲೈನ್ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿರುವಂಥದ್ದು, ಅದಕ್ಕೂ ಸಹಿತ ನೀವು ಜಾಯಿನ್ ಆಗ್ಬೋದು. ಮೂರು ಎಕ್ಸಾಮ್ಗೆ ಯೂಸ್ ಆಗುವಂಥದ್ದು, ಹೆಲ್ಪ್ ಆಗುವಂಥದ್ದು. ಇದು ಇವತ್ತಿನ ಒಂದು ಕ್ಲಾಸು. ಯಾರಿಗೆಲ್ಲ ಇಷ್ಟ ಆಗಿದೆ ಅವರು ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ವಂದನೆಗಳು.